ನಾನು ಎಷ್ಟು ಸಂತೋಷವಾಗಿದ್ದೆ. ಆದ್ರೆ ನನ್ನ ಗಂಡ ತನ್ನ ಬುದ್ಧಿ ತೋರಿಸ್ಬಿಟ್ಟಲ್ಲ. ಹಾ, ಏನ್ ಮಾಡೋದು? ಹೋಗಿ ಮೊದ್ಲು ಆ ಆಫೀಸರ್ ಅವನ್ ಯಾವನವನು ಇದನ್ನ ರಿಜಿಸ್ಟರ್ ಮಾಡ್ಕೊಟ್ನಲ್ಲ, ಮನೇನ ಹೆಸರಿಗೆ ಆಗೈತಿ ಅಂತ ಹೇಳಿ ಅವನ್ ತಕೋಗ್ ಕೇಳ್ತೀನಿ. ಏನ್ ಮಾಡೋದು? ನನ್ನೊಬ್ಳಿಗೆ ಹೋಗಕ್ಕೆ ಭಯವಾದಂಗಾಗುತ್ತೆ. ಅಂಕಿ ಹೆಂಗ್ ಕೇಳೋದು ಅಂತಾನು ಗೊತ್ತಾಗ್ತಾ ಇಲ್ಲ. ಯಾರನ್ನು ಕರ್ಕೊಂಡು ಹೋಗೋದು? ನೇತ್ರ ಇದ್ದಿದ್ರೆ ನೇತ್ರನಾದ್ರೂ ಕರ್ಕೊಂಡು ಹೋಗ್ಬೋದಾಯ್ತು. ಏನ್ ಮಾಡೋಣ? ನೇತ್ರನ್ ಗಂಡನ್ ಕರ್ಕೊಂಡು ಹೋಗೋಣ ಸುಮ್ಮನೆ. ಹ್ಞೂ, ಹಂಗೆ ಮಾಡ್ತೀನಿ. ಬಾರಪ್ಪ, ಹೋಗಿ ಬರೋಣ, ಒಂದ್ ಸ್ವಲ್ಪ ಹಿಂಗೆ ಆಗ್ಬಿಟ್ಟೈತೆ, ನಮ್ಮ ಮನೆಯಿಂದ ಹೊರಗೆ ಹಾಕ್ಯಾರೆ ಅಂತೇಳಿ ಹೇಳ್ಬಿಟ್ಟು ಅವನ್ನೇ ಕರ್ಕೊಂಡು ಹೋಗ್ತೀನಿ ಗಿರೀಶನ್ನ. ನೇತ್ರ ಬೇರೆ ತವ್ರ ಮನೆಗೆ ಹೋಗಿ ಗುದ್ದಾಡ್ಕೊಂಡು. ಈಗ ಏನ್ ಮಾಡೋದು? ಅದೇ ಸರಿ, ಅವಳ ಗಂಡನ್ನೇ ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಬಿಡಲ್ಲ ನನ್ನ ಗಂಡನು, ನಮ್ಮ ಅತ್ತೆ, ನನ್ನ ಆದ್ನಿ, ಆ ಜಿಲೇಬಿ ಎಲ್ಲರೂ. ಸರಿಯಾಗಿ ಪಾಠ ಕಲಿಸ್ತೆ, ನಾನು ಬಿಡಲ್ಲ. ಈ ಗೌರಿ ಎಂತೋಳು ಅಂತ ಇವ್ರಿಗೆಲ್ಲರಿಗೂ ತೋರಿಸ್ತೀನಿ ನಾನು. ಗಿರೀಶ, ಗಿರೀಶ್ ಅವರೇ, ಗಿರೀಶ್ ಅವರೇ.
ಗೌರಕ್ಕ, ಏನಕ್ಕ ಇಲ್ಲಿಗೆ ಬಂದಿರೋದು? ಈ ನೇತ್ರ ಇಲ್ಲ.
ಅದು ನನಗೂ ಗೊತ್ತು ನೇತ್ರ ಇಲ್ಲಿಲ್ಲ ಅಂತನ, ಆದ್ರೆ ನೇತ್ರ ನೋಡ್ಕೊಂಬರ್ಲಿಲ್ಲ. ನಿಮ್ಮಿಂದ ನನಗೊಂದು ಸಹಾಯ ಆಗ್ಬೇಕಾಗಿತ್ತು, ಅದಕ್ಕೆ ಮಾಡ್ತೀರಾ ಅಂತೇಳಿ ಕೇಳೋಣ ಅಂತ ಬಂದೆ. ದಯವಿಟ್ಟು ಒಂದು ಸಹಾಯ ಮಾಡ್ತೀರಾ ನೀವು ನನಗೆ?
ಸಹಾಯನಾ? ನಾನಾ? ಏನಕ್ಕ, ಏನಾಗಬೇಕಾಗಿತ್ತು? ಏನು ಮಾಡಬೇಕು ಹೇಳ್ರಿ.
ಏನೂ ಇಲ್ಲ, ಇದು ಮನೆ ಪತ್ರ. ನನ್ನ ಗಂಡ ನನಗೆ ನಿನ್ನ ಹೆಸ್ರಿಗೆ ಮನೆ ಪತ್ರ ಮಾಡ್ಕೊಡ್ತೀನಿ ಅಂತ ಹೇಳಿ ನಕಲಿ ಪತ್ರನ ಮಾಡ್ಕೊಟ್ಟಿದ್ದಾನೆ. ಅದನ್ನ ನಾನು ಸರಿಯಾಗಿ ಓದ್ದಲೇನೆ ಇದೇ ಅಸಲಿ ಪತ್ರ ಅಂತ ಹೇಳಿ ಇದ್ದೆ. ಆದರೆ ಇವತ್ತು ನೋಡಿದ್ರೆ ಇದು ನಕಲಿ ಅಂತ ಹೇಳಿ ನನ್ನೇ ಮನೆ ಬಿಟ್ಟು ಓಡಿಸಿದ್ದಾರೆ ನನ್ನ ಗಂಡ, ನಮ್ಮ ಅತ್ತೆ, ಆಮೇಲೆ ನನ್ನ ಆದ್ನಿ ಎಲ್ಲರೂ ಸೇರ್ಕೊಂಡು. ಅದಕ್ಕೆ ಟೌನ್ಗೆ ಹೋಗ್ಬಿಟ್ಟು ಆ ರಿಜಿಸ್ಟರ್ ಆಫೀಸರ್ನ ಕೇಳ್ಕೊಂಡು ಬರಬೇಕು, ಇದು ನಕಲಿನ ಅಸ್ಲಿನ, ಯಾಕೆ ಈ ಥರ ಮಾಡಿದ್ರು ಅಂತ ಹೇಳಿ ಅವ್ರನ್ನ ವಿಚಾರಿಸ್ಕೊಂಡ್ ಬರಬೇಕು. ಹಂಗೆ ಪೊಲೀಸ್ ಕಂಪ್ಲೇಂಟನ್ನು ಕೊಡಬೇಕಾಗಿತ್ತು. ನನಗೆ ಅಷ್ಟು ಗೊತ್ತಾಗಲ್ಲ ಅಲ್ಲೆಲ್ಲ ಹೋಗಿ ಓಡಾಡೋದು, ಅವ್ರ ಹತ್ರ ಮಾತಾಡೋದು. ಅದಕ್ಕೆ ನೇತ್ರ ಇದ್ದಿದ್ರೆ ನೇತ್ರನ ಕರ್ಕೊಂಡು ಹೋಗ್ತಿದ್ದೆ. ಏನು ಮಾಡೋದು, ನೇತ್ರ ಇಲ್ಲಿ ಮನೇಲಿ ಇಲ್ವಲ್ಲ, ನಿಮ್ಮ ಮನೇಲಿ ಈಗ ತವ್ರ ಮನೆಗೆ ಹೋಗವಳೆ. ಅದಕ್ಕೆ ನೀವೇ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತೀರಾ?
ಏನು, ಮನೆಯಿಂದ ನಿಮ್ಮನ್ನ ಆಚೆ ಹಾಕಿದಾರ? ಏನು ಹೇಳ್ತಾ ಇದೆಯಾ ಗೌರಿ ಅಕ್ಕ? ನಿಮ್ಮನ್ನ ಯಾಕೆ ಮನೆಯಿಂದ ಆಚೆ ಹಾಕಿದ್ರು? ಯಾಕೆ, ಏನು ಜಗಳ ಆಯ್ತಾ?
ಏನು ಅಂತ ಗೊತ್ತಿಲ್ಲ. ಅದು ನಕಲಿ ಪತ್ರ ಯಾಕೆ ಮಾಡ್ಕೊಟ್ರಿ ಈ ಥರ ಮನೇನ ನನ್ನ ಹೆಸ್ರಿಗೆ? ನಾನು ಏನಾದ್ರೂ ಸೂಜಿ ಮತ್ತೆ ನೇತ್ರ ಉಪ್ಪಿನಕಾಯಿ ಮಾಡಿದ್ರಲ್ಲ, ಅದೇ ಥರ ಏನಾದರೂ ಬ್ಯಾಂಕ್ನಾಗೆ ಸಾಲ ತಗೊಂಡು ಏನಾನ ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ನನ್ನ ಹೆಸ್ರಿಗೆ ಮಾಡ್ಕೊಡ್ರಿ ಅಂತ ಹೇಳಿ ಕೇಳಿದೆ, ಮಾಡ್ಕೊಟ್ಟಿದ್ರು. ಆದ್ರೆ ಇವತ್ತು ನೋಡಿದ್ರೆ ಇದು ನಕಲಿ ಪತ್ರ ಹಂಗೆ ಹಿಂಗೆ ಅಂತ ಹೇಳಿ ಜಗಳ ಮಾಡಿ ನನ್ನ ಮನೆಯಿಂದ ಆಚೆಗೆ ಹಾಕಿದ್ದಾರೆ ಕಣಪ್ಪ ಗಿರೀಶ. ಹಾ, ಅದಕ್ಕೆ ನನಗೆ ಯಾರು ಸಹಾಯ ಮಾಡೋಕ್ಕೆ ಇಲ್ಲಿ ಯಾರು ಇಲ್ಲ ನಿಮ್ಮನ್ ಬಿಟ್ರೆ. ನೇತ್ರ ಇದ್ದಿದ್ರೆ ಹೆಂಗೋ ನನಗೆ ಸಹಾಯ ಮಾಡೋಳು. ಈಗ ನೇತ್ರನೂ ಇಲ್ಲ, ಮತ್ತೆ ಇದು ಬಿಟ್ರೆ ನೀನೇ ಇರೋದು. ಅದಕ್ಕೆ ನಿನ್ನ ಹತ್ರ ಸಹಾಯ ಕೇಳೋಣ ಅಂತ ಬಂದಿದ್ದೀನಿ. ದಯವಿಟ್ಟು ನನಗೆ ಸಹಾಯ ಮಾಡಪ್ಪ. ಹಾ, ನಿನಗೆ ಪುಣ್ಯ ಬರುತ್ತೆ.
ಹೌದಾ? ನಾನು ಏನು ಮಾಡ್ಬೇಕಕ್ಕ? ಏನು ಮಾಡಬೇಕು ಅಂತ ಹೇಳಿ, ಮಾಡ್ತೀನಿ. ನನಗೆ ಕೈಲಾದ ಸದಾ ಸಹಾಯ ಮಾಡ್ತೀನಿ. ನಾನು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು, ಏನು ಮಾಡಬೇಕು ಅಂತ ಹೇಳಿ.
ಏನೂ ಇಲ್ಲ, ನನ್ನ ಜೊತೆ ಸ್ವಲ್ಪ ಟೌನಿಗೆ ಬರ್ತೀಯಾ? ಅಲ್ಲಿ ಇದು ರಿಜಿಸ್ಟರ್ ಮಾಡ್ಕೊಟ್ರಲ್ಲ ಈ ಪತ್ರ, ಆಫೀಸರ್ ತಗೋ ಆಮೇಲೆ ಪೊಲೀಸ್ನವ್ರ ತಗೋ ಹೋಗಿ ಸ್ವಲ್ಪ ಕಂಪ್ಲೇಂಟ್ ಕೊಟ್ಟು ಬರಬೇಕಾಗಿತ್ತು. ನನಗೆ ಗೊತ್ತಾಗಲ್ಲ ಎಲ್ಲಿ ಹೋಗೋದು ಏನು ಹೇಳೋದು ಅಂತನ. ಅದಕ್ಕೇನೆ ಇನ್ನೊಬ್ರ ಜೊತೆಗಿದ್ರೆ ನನಗೂ ಸ್ವಲ್ಪ ಧೈರ್ಯ ಬರುತ್ತೆ ಅಲ್ಲಿ ಮಾತಾಡೋಕ್ಕೆ ಅಂತ ಅಷ್ಟೇನೆ. ಹಾಂ, ಇನ್ನೇನು ಇಲ್ಲ. ನನ್ನ ಜೊತೆಗೆ ಬರ್ತೀಯಾ? ಆ ನೋಡ್ದ ಈ ಗೌರಕ್ಕ ಹೆಂಗ್ ನಾಟಕ ಮಾಡ್ತೈತಿ. ಅಲ್ಲಿ ನೋಡಿದ್ರೆ ಅವ್ರ ಮೇಲೆಲ್ಲನ ಜೋರ್ ಮಾಡ್ಬಿಟ್ಟು ಅವ್ರನ್ನೇ ಮನೆಯಿಂದ ಆಚೆಗೆ ಹಾಕಕ್ ಹೊರಟಿದ್ರಂತೆ. ಈಗ ನೋಡಿದ್ರೆ ಇಲ್ಲಿ ನಮ್ಮ ಅಣ್ಣನ ಹತ್ರ ಸಹಾಯ ಕೇಳ್ಕೊಂಡ್ ಬಂದಿದ್ದಾರೆ. ನಮ್ಮ ಅಣ್ಣ ಅದಕ್ಕೆ ಒಪ್ಕೊಂತ ಇದ್ದಾನೆ. ಇವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ದೇನೆ. ಇರು, ಮಾಡ್ತೀನಿ ಸರಿಯಾಗಿ ಇವರಿಗೆ. ಸರಿ ಆಯ್ತು, ಸರಿ ಬನ್ನಿ ಹೋಗೋಣ. ಅಣ್ಣ, ಇವ್ರಿಗೆ ನೀನಂತೂ ಸಹಾಯ ಮಾಡಕ್ ಹೋಗ್ಬೇಡ. ಇವ್ರು ಮಾಡಿರೋ ಅಲ್ಕ ಕೆಲಸ ಕೇಳಿದ್ರೆ ನೀನೇನೆ ಬೈದು ಓಡಿಸ್ತೀಯ ಇವ್ರನ್ನ. ನೀನು ಯಾವ್ದೇ ಕಾರಣಕ್ಕೂ ಇವ್ರ ಜೊತೆಗೆ ಹೋಗ್ಬೇಡ. ಸೂಜಿ, ಯಾಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ಯಾ? ಹಾ, ಅಲ್ಲ, ಕಷ್ಟದಾಗಿ ಇರೋರ್ಗೆ ಸಹಾಯ ಮಾಡೋದು ತಪ್ಪ? ಯಾಕೆ ಹಿಂಗ್ ಹೇಳ್ತಾ ಇದ್ಯಾ? ಹಾ, ನಮ್ಮ ಮನೆಯವರು ನನ್ನ ಮನೆಯಿಂದ ಆಚೆಗೆ ಓಡಿಸ್ಯಾರ ಗೊತ್ತಾ, ಆ ಜಿಲೇಬಿ ಮಾತು ಕೇಳ್ಕೊಂಡು. ಅದಕ್ಕೇನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ನನಗೆ ಅಷ್ಟು ಗೊತ್ತಾಗಲ್ಲ, ಭಯ ಆಗುತ್ತೆ ನನ್ಗೆ ಒಬ್ಳಿಗೆ ಹೋಗಕ್ಕೆ ಅಂತ ನಾನು ನಿಮ್ಮ ಅಣ್ಣನ್ ಕರೆದ್ರೆ ನೀನ್ ನೋಡಿದ್ರೆ ಬೇಡ ಅಂತ ಹೇಳ್ತಾ ಇದ್ಯಾ? ಹಾ, ಸ್ವಲ್ಪನೂ ಮಾನವೀಯತೆನೇ ಇಲ್ವೇನೆ ಸೂಜಿ? ನೀನು ಒಂದು ಹೆಣ್ಣುಡುಗಿ ಆಗಿ ಕಷ್ಟ ಅಂತ ಕೇಳ್ಕೊಂಡ್ ಬಂದಿರ ನನಗೆ ಸಹಾಯ ಮಾಡ್ಬೇಡ ಅಂತ ಹೇಳ್ತಾ ಇದ್ಯಾ ನಿಮ್ಮ ಅಣ್ಣಗೆ? ಹಾ.
ಹೌದಮ್ಮ ಸೂಜಿ, ನೋಡು ಅಲ್ಲ ಪಾಪ ಆ ಶಿವಣ್ಣಗೆ ಏನಾಯ್ತು? ಯಾಕೆ ಇವ್ರನ್ನ ಮನೆಯಿಂದ ಹೊರಗೆ ಹಾಕ್ಬೇಕು? ಯಾಕೆ ನಕಲಿ ಪತ್ರ ಮಾಡ್ಕೊಡ್ಬೇಕು? ಇವ್ರೇನೋ ನಿಮ್ಮ ಥರ ಏನೋ ವ್ಯಾಪಾರ ಮಾಡಬೇಕು ಅಂತ ಹೇಳಿ ಮನೆ ಹೆಸರು ಮಾಡಿಸ್ಕೊಂಡಿದ್ರೆ ಆ ನಕಲಿ ಪತ್ರ ಮಾಡ್ಕೊಟ್ಟವ್ರಂತೆ. ಈಗ ನೋಡಿದ್ರೆ ಮನೆಯಿಂದ ಆಚೆನೇ ಓಡ್ಸವ್ರಂತೆ ಪಾಪ. ಅದಕ್ಕೆ ಒಂದು ಸ್ವಲ್ಪ ಇವ್ರ ಜೊತೆಗೆ ಹೋಗಿ ಬರ್ತೀನಿ, ಸುಮ್ಮನೆ ಇರು, ಏನೂ ಆಗಲ್ಲ. ಹಾಂ.
ಅಣ್ಣ, ಅಲ್ಲಿ ಏನ್ ನಡ್ದೈತೆ ಇವ್ರ ಮನೇಲಿ ಅಂತ ಹೇಳಿ ನಿನಗೆ ಗೊತ್ತಿಲ್ಲ, ಅದಕ್ಕೆ ನೀನು ಸಹಾಯ ಮಾಡ್ತೀನಿ ಅಂತ ಹೇಳಿ ರೆಡಿಯಾಗಿ ನಿಂತಿದ್ಯಾ. ಹಾ, ಈಗ ತಾನೇ ನಾನು ಸೀತಾ ಮಾತಾಡ್ಸ್ಕೊಂಡ್ ಬಂದೆ. ಇವ್ರು ಮಾಡಿರೋ ಅನ್ಯಾಯನೆಲ್ಲ ನಾ ಹೇಳಿದ್ಲ ಅವಳು. ಮನೆ ಇವ್ರ ಹೆಸರಿಗೆ ಮಾಡಿಸ್ಕೊಂಡು ಅವ್ರ ಮನೇಲಿ ಏನು ಕೆಲಸ ಮಾಡ್ತಾ ಇರ್ಲಿಲ್ವಂತೆ, ಎಲ್ಲನ ಇವ್ರು ಹೇಳ್ದಂಗೆ ಕೇಳ್ತಾ ಇದ್ರಂತೆ. ಇವತ್ತೇನೋ ಇದ್ದಕ್ಕಿದ್ದಂಗೆನೆ ಎಲ್ಲರನ್ನು ಮನೆ ಬಿಟ್ಟು ಹೋಗ್ರಿ, ಇದು ನನ್ನ ಮನೆ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರ್ಬೇಕು, ಇಲ್ದಿದ್ರೆ ಹೋಗ್ತಾ ಇರ್ಬೇಕು, ಎಲ್ಲರೂ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳಿ ಅವ್ರನ್ನೇ ಮನೆಯಿಂದ ಆಚೆಗೆ ಹಾಕಕ್ ಹೊರಟಿದ್ರಂತೆ ಈ ಗೌರಿ ಅಕ್ಕ. ಹಾ.
ಹೌದಾ? ಅಯ್ಯೋ ದೇವ್ರಿ.
ಹ್ಞೂ ಅಣ್ಣ, ಈ ಒಳ್ಳೆಯವ್ರ ತರ ನಾಟಕ ಮಾಡ್ಬಿಟ್ಟು ಮನೇನ ಹೆಸರು ಮಾಡಿಸ್ಕೊಂಡಿದೀನಿ ಅಂತ ಹೇಳಿ ಇವರು ಎಷ್ಟು ಮೆರಿತಾ ಇದ್ರು. ಆದ್ರೆ ಇವತ್ತು ಹಾ ಅವರೇ ಶಿವಣ್ಣನೇ ಎಲ್ಲ ನಿಜ ಹೇಳಿದ್ದಾರೆ, ಅದು ನಕಲಿ ಪತ್ರ ಅಂತನಾ. ಅದಕ್ಕೆ ಇವ್ರಿಗೆ ಸಿಟ್ಟು ಬಂದೈತಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿ ಬಂದಿದ್ದಾರೆ ಇಲ್ಲಿಗೆ. ಹಾ, ನೀನ್ ಯಾವುದೇ ಕಾರಣಕ್ಕೂ ಇವ್ರ ಜೊತೆ ಮಾತ್ರ ಹೋಗಕ್ ಹೋಗ್ಬೇಡ. ಗೌರಿ ಅಕ್ಕ, ಈ ತರ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ? ಅಲ್ಲ, ನೀವು ಒಂದ್ ಹೆಣ್ಣಾಗಿ ಹಾ ಆ ಜಿಲೇಬಿ ಅಕ್ಕ ನೀವೆಷ್ಟೇ ಬೈದ್ರು ಏನೇ ಅನ್ಯಾಯ ಮಾಡಿದ್ರು ಎಲ್ಲ ಸಹಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ನೀವಿವತ್ತು ಅದನ್ನೆಲ್ಲನ ಮೀರ್ಬಿಟ್ಟು ಅವ್ರನ್ನೇ ಮನೆಯಿಂದ ಆಚೆಗೆ ಹಾಕಕ್ ಕೊಟ್ಟಿದ್ರಲ್ಲ ಆ ಅಜ್ಜಿ.
ಎಷ್ಟು ವಯಸ್ಸಾಗೈತಿ, ಅಂತವ್ರ ಮೇಲೇನೆ ಜೋರ್ ಮಾಡ್ಬಿಟ್ಟು ಮನೆಯಿಂದ ಆಚೆಗೆ ಹೋಗ್ರಿ ಅಂತ ಹೇಳಿ ಹೇಳಿದ್ರಂತಲ್ಲ ನೀವು. ಹಾ, ನೀವೇನ್ ಮನುಷ್ಯರು ಅಥವಾ ಏನು ರಾಕ್ಷಸರು? ಅಷ್ಟು ಗೊತ್ತಾಗಲ್ವಾ? ಅವರು ನಿಮ್ಮನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾ ಇದ್ರು. ಸೀತಾ ಅಂತೂ ತುಂಬಾ ದುಃಖ ಪಡ್ತಾ ಇದ್ಲು. ನಮ್ ಗೌರಿ ಅಕ್ಕನೊತ್ತಿಗೆ ಬದಲಾಗಿದ್ದಾರೆ ಅಂತೇಳಿ ಎಷ್ಟು ಸಂತೋಷವಾಗಿದ್ವಿ. ಆದ್ರೆ ಮನೇನ ಹೆಸರು ಮಾಡಿಸ್ಕೊಂಡಿದೀವಿ ಅಂತೇಳಿ ಇವತ್ತು ನಮ್ಮನೆ ಮನೆಯಿಂದ ಆಚೆಗೆ ಹಾಕಕ್ ಹೊರಟಿದ್ರು. ಏನೋ ನಾವು ಸಂತೋಷವಾಗಿರ್ಬೋದಲ್ಲ, ನಮ್ ಗೌರಿ ಅದಕ್ಕೆ ಬದಲಾಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇವ್ರು ಈ ತರ ಮಾತಾಡ್ತಾರೆ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಎಷ್ಟು ಸಂಕಟ ಪಟ್ಲು ಗೊತ್ತಾ? ಹಾ, ನನಗೆ ಬೇಜಾರಾಯ್ತು ಅವಳ ಮಾತು ಕೇಳ್ತಾ ಇದ್ರೆ. ಹಾ, ಛೇ, ನೀವ್ ಈ ತರ ಮಾಡ್ತೀರಾ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಸೂಜಿ, ನಿನಗೆ ಗೊತ್ತಿಲ್ಲ ಸುಮ್ನಿರು. ಆ ಮನೆಗೆ ನನಗೆಷ್ಟು ಹಿಂಸೆ ಕೊಡ್ತಾರೆ, ನನ್ನ ಎಷ್ಟು ಆ ಮನೆಗೆ ಕೇವಲವಾಗಿ ನೋಡ್ತಾರೆ ಅಂತ ನಾನು ನಿನಗೇನೆ ಗೊತ್ತು. ಆ ಜಿಲೇಬಿಗೆ ಮಗು ಹುಟ್ಟಿದೆ ಅಂತ ಹೇಳಿ ಎಲ್ಲನ ಅವಳಿಗೆ ಬಿಡ್ತಾರೆ. ಹಾ, ನನಗೇನು ಬೆಲೆ ಇರ್ಲಿಲ್ಲ. ಅದಕ್ಕೆ ಮತ್ತೀಗ ನಾನು ಉಪಾಯ ಮಾಡಿ ನನ್ನ ಹೆಸರಿಗೆ ಮನೆ ಮಾಡಿಸ್ಕೊಂಡಿದ್ದು, ನನ್ನೇ ಮನೆಯಿಂದ ಆಚೆಗೆ ಹಾಕ್ತಾರೆ ಅಂತ. ಹಾ, ಆದ್ರೆ ಏನ್ ಮಾಡೋದು, ಸ್ವಲ್ಪ ಅದ್ರಲ್ಲಿ ಓದಿ ಎಲ್ಲ ತಿಳ್ಕೊಂಡು ಸೈನ್ ಮಾಡಿ ಅದು ಅಸಲಿ ಪತ್ರನ ನಕಲಿ ಪತ್ರನ ಅಂತೇಳಿ ತಿಳ್ಕೋಬೇಕಾಗಿತ್ತು ನನ್ ಮೊದ್ಲೇನೆ. ಆದ್ರೆ ತಿಳ್ಕೊಂಡಲೇನೆ ಯಾಮಾರ್ಬಿಟ್ಟು ಇವತ್ತು ನಾನೇ ಮನೆಯಿಂದ ಹೊರಗ್ ಬರಂಗಾಗೈತಿ. ಹಾ, ನಿನ್ಗೆ ಅವ್ರ ಕಷ್ಟ ಮಾತ್ರ ಗೊತ್ತಾಗುತ್ತೆ, ನನ್ನ ಕಷ್ಟ ಗೊತ್ತಾಗಲ್ಲ ಅಲ್ವೇ? ಗೌರಿ ಅಕ್ಕ, ನಾನು ನೋಡ್ತಲೇ ಇದ್ದೀನಿ. ಆದ್ರೆ ಆ ಮನೆಯಲ್ಲಿ ಎಲ್ಲರೂ ತುಂಬಾ ಒಳ್ಳೆಯವರೇ, ಆದ್ರೆ ನೀವೇನೆ ಸ್ವಲ್ಪ ಕೆಟ್ಟವ್ರು. ಎಲ್ಲದರಲ್ಲೂ ನೀವೇ ಇರ್ಬೇಕು, ನೀವೇ ಯಜಮಾನ್ಕೆ ನಡೆಸ್ಬೇಕು ಆ ಮನೆದ. ನಿಮ್ ಕೈಯಲ್ಲೇ ವ್ಯವಹಾರ ಆಗ್ಬೇಕು, ನಿಮ್ಮ ಹತ್ರನೇ ದುಡ್ಡು ಎಲ್ಲರೂ ತಂದ್ಕೊಡ್ಬೇಕು ಅಂತ ಬಯಸ್ತೀರಾ ನೀವು. ಹಾ, ಅದಕ್ಕೆ ಮತ್ತೀಗ ನಿಮ್ಗೆ ಈ ಸ್ಥಿತಿ ಬಂದಿರೋದು. ಸುಮ್ನೆ ಹೋಗ್ರಿ, ಇಲ್ಲಿ ಯಾರು ಸಹಾಯ ಮಾಡಕ್ಕೆ ನಿಮ್ ಜೊತೆಗೆ ಬರೋರು ಯಾರು ಇಲ್ಲ. ಹಾ, ನಿಮ್ಮಂತವ್ರಿಗೆ ಏನಾದ್ರೂ ಸಹಾಯ ಮಾಡಿದ್ರೆ ಆ ದೇವ್ರು ನಮ್ಮನ್ ಮೆಚ್ಚಲ್ಲ. ಹಾ, ಓಹೋ, ಏನ್ ಹಂಗೇನೆ ಒಳ್ಳೆ ತರ ನಾಟಕ ಮಾಡ್ತೀಯ? ನಿನ್ ಬಗ್ಗೆ ನನಗೆ ಗೊತ್ತಿಲ್ವೇನೆ? ನೇತ್ರ ಎಲ್ಲ ಹೇಳಿದಾಳೆ ನೀನೇನೇನ್ ಮಾಡಿರೋದು, ಆ ನೆಕ್ಲೆಸ್ ಕದ್ದಿರೋದು, ಆಮೇಲೆ ಒಡವೆ ಹಾಕಬೇಕು ಅಂತ ಆಸೆ ಪಟ್ಟಿದ್ದು, ನೇತ್ರನ್ಗೆ ಅನ್ಯಾಯ ಮಾಡಿ ಉಪ್ಪಿನಕಾಯಿ ವ್ಯಾಪಾರದಿಂದನ ತೆಗೆದಾಕಿದ್ದು ಎಲ್ಲ ಗೊತ್ತೈತಿ. ನೀನೇನ್ ಸಾಚಾಮಂಗೆ ಮಾತಾಡ್ಬೇಡ ಸೂಜಿ. ಓಹೋ, ಇವತ್ತು ಮೇಲೆ ಇದೀಯಾ ನಾನ್ ಕೆಳಗಿದ್ದೀನಿ ಅಂತ ಹೇಳಿ ನನಗೆ ಬುದ್ಧಿ ಹೇಳಕ್ ಬರ್ತಿದೀಯನೇ ನೀನು? ಹಾ, ನಿನ್ ಬಗ್ಗೆನೂ ನನಗೂ ಗೊತ್ತು, ನೀನೇನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ನೀವು ಸಹಾಯ ಮಾಡ್ದಿದ್ದೆ ಇನ್ಯಾರು ಸಹಾಯ ಮಾಡಲ್ಲ ಅನ್ಕೊಂಡಿದ್ದೀರಾ ಈ ಊರಾಗೆ ನನಗೆ? ಎಲ್ಲರ ಮನೇಲೂ ಸಮಸ್ಯೆ ಇದ್ದಿದ್ದೇನೆ, ನೀವೇನು ಅದನ್ನೇನು ಹೇಳ್ಕೊಡಕ್ ಬರ್ಬೇಡ್ರಿ ನಮ್ಗೆ, ನಮಗೂ ಗೊತ್ತೈತಿ. ಸುಮ್ನೆ ಹೋಗ್ತಾ ಇರಿ. ನೀವ್ ಯಾಕೆ ಬಂದಿದ್ದು ಇಲ್ಲಿಗೆ? ಹಾ, ಹೋಗ್ದೆ ನೀನು ಇಲ್ಲೇ ಇರಕ್ ಬಂದಿಲ್ಲ ಕಣೆ. ಏನೋ ಗೊತ್ತಿರೋರಲ್ಲ, ಗುರ್ತು ಪರಿಚಯ ಇರೋರು ಏನೋ ಸಹಾಯ ಮಾಡ್ತಾರೆ ಅಂತ ಬಂದೆ. ಆದ್ರೆ ನೀನು ಇಂಥವಳು ಅಂತ ನನಗೇನ್ ಗೊತ್ತಿತ್ತು? ಹಾ, ಏನೋ ನಿಮ್ಮಣ್ಣ ಒಳ್ಳೆಯವನು, ಸಹಾಯ ಮಾಡಿದ್ರು ಮಾಡ್ಬೋದು ಅಂತ ಬಂದೆ. ಆದ್ರೆ ನೀನ್ ಮಧ್ಯದಾಗ ಬಂದಲ್ಲ ಶೂರ್ಪನಕ್ಕಿ ಬಂದಂಗೆ. ಶೂರ್ಪನಕ್ಕಿ ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಏನೋ ಮರ್ಯಾದೆ ಕೊಟ್ಟಂಗೆಲ್ಲ ದೊಡ್ಡವರು ಅಂತಾನೆ ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀರಾ? ಸುಮ್ಮನೆ ಹೋಗ್ತಾ ಇರಿ ಮುಚ್ಕೊಂಡು ಇಲ್ಲಿಂದನ. ಹಾ, ಏನಿಲ್ಲ ನನ್ನ ಬಾಯಿಗೆ ಈಗ ಅಷ್ಟೇನೆ. ಆಯ್ತು ಬಿಡೆ, ಹೋಗ್ತೀನಿ ಬಿಡು. ಹಾ, ನಿಮ್ಮ ಮನೆಗೇನು ಊಟ ಹೊಡ್ಕೊಂಡು ಕುಕ್ಕೊಂಡಿರಕ್ ಬಂದಿಲ್ಲ ನಾನು. ಹಾ, ನಾನು ಹೋಗಿ ಹೋಗಿ ಇಲ್ಲಿಗೆ ಬಂದಲ್ಲ. ಆ ನೇತ್ರನ ಜೊತೆಗೆ ಹಾಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿದೀನಿ ಅಂತ ಹೇಳಿ ಹಾರಾಡ್ತಾಳೆ. ಹಾ, ಆ ಸಾವಿತ್ರಿ ಹತ್ರ ಕೊಟ್ಟಿರೋ ದುಡ್ಡನ್ನ ವಸೂಲಿ ಮಾಡ್ಕೊಂಬ್ಲಿ, ಅವಾಗ ಗೊತ್ತಾಗುತ್ತೆ ಇವಳಿಗೆ. ಹಾ, ಇರು, ಆ ಸಾವಿತ್ರಿಗೆ ಹೋಗಿ ಸರಿಯಾಗಿ ಹೇಳ್ತೀನಿ, ದುಡ್ಡು ಯಾವುದೇ ಕಾರಣಕ್ಕೂ ಕೊಡಬೇಡ ಇವ್ರಿಗೆ ಅಂತಾನ. ನೋಡ್ದೇನೋ ಅಣ್ಣ, ಎಷ್ಟು ಕೊಬ್ಬೈತೆ ಇವ್ರಿಗೆ. ಹಾ, ನೀನು ಹೋಗಿ ಹೋಗಿ ಇವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೊರಟಿದ್ದಲ್ಲ. ಹಾ, ನಿನ್ ಕೆಲ್ಸಕ್ಕೆ ನೀನು ಹೋಗು ಸುಮ್ನೆ.
ಯಪ್ಪ ಯಪ್ಪ, ಏನು ಹಿಂಗೆ ಮಾತಾಡ್ತೈತಿ ಅಕ್ಕ? ನನ್ಗಂತೂ ಗೊತ್ತಿರ್ಲಿಲ್ಲಪ್ಪ ಇವ್ರು ಇಷ್ಟು ಕೆಟ್ಟವರು ಅಂತಾನೆ. ಸರಿ ಆಯ್ತು ಬಿಡು, ನಾನು ಟ್ಯಾಕ್ಟ್ರಿ ತಗೊಂಡು ಕೆಲ್ಸಕ್ಕೆ ಹೋಗ್ಬೇಕು ಹೊಲಗೆಯಕ್ಕೆ. ನೀನು ಹೋಗು, ಊಟ ಮಾಡಿ, ನೀನು ಉಪ್ಪಿನಕಾಯಿ ಮಾಡೋಕ್ಕೆ ಹೋಗು.
ಸರಿ ಆಯ್ತಣ್ಣ, ಹೋಗ್ ನೀನು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.